ಹಾಯ್ ಹಲೋ ಸ್ನೇಹಿತರೆ, ನಮ್ಮ ಅಡುಗೆ ಮನೆ ಚಾನಲ್ ನೋಡುತ್ತಿರುವ ಎಲ್ಲ ವೀಕ್ಷಕರಿಗೂ ನಿಮ್ಮ ಮನೆ ಮಗಳು ಕಾವ್ಯ ಮಾಡುವ ನಮಸ್ಕಾರಗಳು. ನಾವು ಇವತ್ತು ನಮ್ಮ ಉತ್ತರಕರ್ನಾಟಕ ಸ್ಪೆಷಲ್ ತಾಲಿಪಟ್ಟಿ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ತಾಲಿಪಟ್ಟಿ ನಮ್ಮ ಕಡೆ ಭಾಳ ಸ್ಪೆಷಲ್ ರೀ ಇದು. ಈ ಕಡೆ ಮಂದಿ ಭಾಳ ಮಾಡ್ಕೊಂಡು ತಿಂತಾರೆ ರೀ ಇದನ್ನು. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನಂತ ಈಗ ನೋಡೋಣ ರೀ. ಈರುಳ್ಳಿ ಒಂದು ಕಪ್, ಟೊಮೆಟೊ, ಎಣ್ಣೆ, ಒಂದು ಕಪ್ ಅಕ್ಕಿ ಹಿಟ್ಟು, ಒಂದು ಕಪ್ ಗೋಧಿ ಹಿಟ್ಟು, ಒಂದು ಕಪ್ ಕಡಲೆ ಹಿಟ್ಟು, ಎರಡು ಕಪ್ ಜೋಳದ ಹಿಟ್ಟು, ಕೊತ್ತಂಬರಿ ಮತ್ತು ಮೆಂತ್ಯ ಪಲ್ಯ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಓಂಕಾಳು ಅಥವಾ ಅಜವಾನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರಿಶಿನ. ಮೆಂತ್ಯ ಪಲ್ಯ ಅಷ್ಟೇ ಅಂತಲ್ಲ ರೀ, ಸಬ್ಸಿಗೆ ಪಲ್ಯ ಮತ್ತು ಪಾಲಕ್ ಪಲ್ಯ ಏನಾದರೂ ಇದ್ರೂ ಅದ್ರ ಜೊತೆಗೆ ಹಾಕೋಬೋದು. ಈಗ ಎಲ್ಲ ಹಿಟ್ಟುಗಳನ್ನು ಫಸ್ಟ್ ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ನಾದ್ಕೋಬೇಕ್ರಿ. ನಾನು ತೋರಿಸ್ಕೊಟ್ಟಿದ್ನಲ್ಲ ಎಲ್ಲ ಹಿಟ್ಟು, ಅದನ್ನೆಲ್ಲ ಹಾಕ್ಕೊಂಡು ಫಸ್ಟ್ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಆಮೇಲೆ ಒಂದೊಂದಾಗಿ ಹೆರ್ಚಿಟ್ಕೊಂಡಿರುವಂಥ ಈರುಳ್ಳಿ, ಮೆಂತ್ಯ ಪಲ್ಯ, ಕೊತ್ತಂಬರಿ ಅವೆಲ್ಲ ಐಟಮ್ಸ್ನ ಹಾಕಬೇಕ್ರಿ. ಈಗ ಈರುಳ್ಳಿ ಹಾಕಿದ್ದೀವಿ ರೀ. ಒಂದು ಕಪ್ ಈರುಳ್ಳಿ ಸಣ್ಣದಾಗಿ ಹೆಚ್ಚಿ ಇಟ್ಕೋಬೇಕ್ರಿ, ದಪ್ಪ ದಪ್ಪಗಾದ್ರೆ ಚಲೋ ಅನ್ಸಂಗಿಲ್ಲ ರೀ. ಟೊಮೆಟೊ ಅರ್ಧ ಕಪ್ ಮತ್ತು ಕೊತ್ತಂಬರಿ ನೋಡಿರಿ, ಕೊತ್ತಂಬರಿನೂ ಹಾಕ್ಕೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಅಜ್ವಾನನ ತಿಕ್ಕಿ ಹಾಕ್ಕೋಬೇಕ್ರಿ, ಅಂದ್ರೆ ಸ್ಮೆಲ್ ಚೆನ್ನಾಗಿ ಬರ್ತೈತಿ. ಅರಿಶಿನ ಪುಡಿ ಒಂದು ಸ್ವಲ್ಪ ಹಾಕ್ಕೋಬೇಕು. ಎಲ್ಲನೂ ಚೆಂದಾಗಿ ಕೈಲಿ ಮಿಕ್ಸ್ ಮಾಡ್ಬೇಕ್ರಿ. ಮಿಕ್ಸ್ ಮಾಡಿದಾದಮೇಲೆ ನಾನು ಹಿಂದಿನ ವೀಡಿಯೋಲ್ಲೇ ತೋರಿಸಿದ ಹಾಗೆ ಹಸಿ ಖಾರನ ಹೆಂಗೆ ಮಾಡೋದಂತ ತೋರಿಸಿದ್ನಿ ರೀ. ಅದು ಹಸಿ ಖಾರನ ಇಲ್ಲಿ ಖಾರ ಎಷ್ಟು ಬೇಕು ಅಂತ ನೋಡಿ, ಖಾರ ಜಾಸ್ತಿ ತಿನ್ನೋರಿದ್ರೆ ಎರಡು ಚಮಚ ಹಾಕೋಬೇಕ್ರಿ. ಮೀಡಿಯಮ್ ಆಗಿ ಮಕ್ಕಳು ತಿನ್ನೋದು ಮತ್ತು ಅಜ್ಜ ಅಜ್ಜಿಯವ್ರು ತಿನ್ನೋದಿದ್ದು ಹಾಗೇನಾದರೂ ಇದ್ದರೆ ಖಾರನ ಸ್ವಲ್ಪ ಹಾಕೋಬೇಕ್ರಿ. ಹಸಿ ಖಾರನ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೇಕ್ರಿ. ಚೆನ್ನಾಗಿ ಎಲ್ಲ ಕಡೆ ಉಪ್ಪು ಖಾರ ಎಲ್ಲ ಕಡೆ ಸ್ಪ್ರೆಡ್ ಆಗ್ಬೇಕ್ರಿ. ಅದಾದಮೇಲೆ ಸ ನೀರನ್ನ ಸ್ವಲ್ಪ ಸ್ವಲ್ಪದಾಗಿ ಹಾಕ್ಕೊಂಡು ನಾದ್ಕೋಬೇಕ್ರಿ. ಒಮ್ಮೆ ನೀರು ಹಾಕಿಬಿಟ್ಟು ಅಂದ್ರೆ ತೆಳ್ಳಗಾಗೋ ಸಾಧ್ಯತೆ ಇರ್ತೈತೆ ರೀ. ನೀರು ಎಷ್ಟು ಹಿಡಿತಾವಂತ ನಿಮಗೆ ಗೊತ್ತಿರಂಗಿಲ್ಲ. ತೆಳ್ಳಗಾಯ್ತಂದ್ರೆ ನಾವು ಏನೂ ಮಾಡಕ್ಕೆ ಬರಂಗಿಲ್ಲ ರೀ, ತಾಲಿಪಟ್ಟಿನ ಹದ ಕೆಟ್ಟು ಹೋಗಿಬಿಡ್ತೈತೆ ರೀ. ಅದಕ್ಕೆ ಸ್ವಲ್ಪ ಸ್ವಲ್ಪದಾಗಿ ಸ್ವಲ್ಪ ಸ್ವಲ್ಪದಾಗಿ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕಾಕೈತ್ರಿ. ನಾವು ಹಿಟ್ಟನ್ನು ಎಷ್ಟು ಚಂದ ನಾದ್ತೇವ್ರಲ್ಲ ಅಷ್ಟು ಚಂದ ತಾಳಿಪಟ್ಟು ಬರ್ತಾವೆ ರೀ. ಪೂರ್ ಪೂರ್ತಿ ಹಿಟ್ಟು ಗಟ್ಟಿನೂ ಆಗಬಾರ್ದು ರೀ, ಪೂರ್ತಿ ತೆಳ್ಳಗನೂ ಆಗಬಾರ್ದು ರೀ. ಚಪಾತಿ ಹಿಟ್ಟಿನ ಹದಕ್ಕಿಂತನೂ ಒಂದು ಸ್ವಲ್ಪ ಮೆತ್ತಗೆ ಇರ್ಬೇಕು ರೀ. ಅಷ್ಟು ಚೆನ್ನಾಗಿ ನಾವು ಕೈಲಿ ತಾಲಿಪಟ್ಟಿ ಹಿಟ್ಟನ್ನು ನಾದ್ಕೋಬೇಕಾಗ್ತೈತೆ ರೀ.
ನೋಡಿರಿ, ಹಿಂಗೆ ತಿಕ್ಕಿ ತಿಕ್ಕಿ ನಾದ್ಕೋಬೇಕ್ರಿ ಚಂದಾಗ. ಇದಕ್ಕೆ ರಾತ್ರಿ ಉಳಿದಿರೋ ಅನ್ನನೂ ಹಾಕಿ ಮಾಡ್ತಾರೆ. ತಾಲಿಪಟ್ಟಿನ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಈಗ ಮಕ್ಕಳು ಪಲ್ಯಗಳನ್ನು ನಾವು ಹಂಗೆ ಕೊಟ್ಟಿವಂದ್ರೆ ತಿನ್ನಂಗಿಲ್ಲ ರೀ. ಮೆಂತ್ಯ ಪಲ್ಯ ಆಗಲಿ, ಪಾಲಕ್ ಪಲ್ಯ ಆಗಲಿ, ಸಬ್ಬಸ್ಗೆ ಪಲ್ಯ ಆಗಲಿ, ಹಂಗೆ ನಾವು ಪಲ್ಯ ಮಾಡಿ ಕೊಟ್ಟಿವಂದ್ರೆ ತಿನ್ನಂಗಿಲ್ಲ ರೀ. ಬಟ್ ದೇಹಕ್ಕೆ ಎಲ್ಲ ಥರ ಪೌಷ್ಟಿಕಾಂಶಗಳು ಬೇಕಾಗ್ತಾವೆ ರೀ. ಅದಕ್ಕೆ ನಾವು ಈ ಥರ ಮಾಡಿ ಕೊಟ್ಟು ಅಂದ್ರೆ ನೋಡಿರಿ ಎಷ್ಟು ಚೆನ್ನಾಗಿ ಹಿಟ್ಟು ನಾದೈತಿ ಆಗೈತಿ. ಈಗ ಈ ಥರ ನಾವು ತಾಲಿಪಟ್ಟಿ ಒಳಗೆ ಹಾಕಿ ಮಾಡಿ ಕೊಟ್ಟೆವು ಅಂದ್ರೆ ಮಕ್ಕಳು ತಾವ ತಿಂತಾರೆ ರೀ. ರುಚಿ ರುಚಿಯಾಗಿ ಬರ್ತೈತೆ ರೀ. ಒಂದು ಚೂರೂ ಎಲ್ಲಿ ಉಳ್ಸುಲ್ದ ಎಲ್ಲ ತಿಂತಾರೆ. ನೋಡಿರಿ, ಈ ಥರ ಉಳ್ಳಿ ಮಾಡಿ ಇಟ್ಕೋಬೇಕ್ರಿ ಫಸ್ಟ. ನಾನು ತೊಗೊಂಡಿದ್ನಲ್ರಿ ಕನ್ಸಿಸ್ಟೆನ್ಸಿ ಹಿಟ್ಟು, ಅಷ್ಟು ಹಿಟ್ಟು ಕನ್ಸಿಸ್ಟೆನ್ಸಿ ಒಳಗೆ ನಮಗೆ ನಾಲ್ಕರಿಂದ ಐದು ತಾಲಿಪಟ್ಟಿ ಆಗ್ತಾವೆ ರೀ. ಮೀಡಿಯಮ್ ಸೈಜ್ ನಾಲ್ಕರಿಂದ ಐದು ತಾಲಿಪಟ್ಟಿ ಆಗ್ತಾವೆ ರೀ. ನೋಡಿರಿ, ನಿಮಗೆ ಕಾಣಕತ್ತಾವ ಈಗ ಐದು ಉಳ್ಳಿ ಆಗಿದಾವೆ ರೀ. ನೀವು ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಿಟ್ಟು ಹಾಕ್ಕೊಂಡು ಜಾಸ್ತಿ ಮಾಡ್ಕೊರಿ, ಕಮ್ಮಿ ಬೇಕಾದ್ರೆ ಕಮ್ಮಿ ಮಾಡ್ಕೊರಿ. ಈಗ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ತೆವಿನ ಕಾಸಕ್ಕೆ ಇಡೋಣ್ರಿ. ಹಂಚು ಇಟ್ಟು ನಾವು ಕಾಸ್ಕೋಬೇಕ್ರಿ ಚಂದಾಗ. ಹಂಚು ಕಾಯೋಟ್ರೊಳಗೆ ನಾವು ತಾಲಿಪಟ್ಟಿನ ತಟ್ಕೊಂಬಿಡೋಣ್ರಿ. ತಾಲಿಪಟ್ಟಿನ ಡೈರೆಕ್ಟ್ ಗ್ಯಾಸ್ ಕಟ್ಟಿ ಮ್ಯಾಗ ತಟ್ಟೋದಿಲ್ಲ ರೀ. ಒಂದು ಪೇಪರ್ ಹಾಕಿಬಿಟ್ಟು ಆ ಪೇಪರ್ಗೆ ಫಸ್ಟ್ ಎಣ್ಣೆ ಹಾಕಿ ಅದ್ರ ಮೇಲೆ ಹಿಟ್ಟನ್ನಿಟ್ಟು ಹಿಟ್ಟು ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚಂದಾಗ ತಟ್ಟಬೇಕ್ರಿ. ಭಾಳ ಜೋರ ಒತ್ತೋದಿಲ್ಲ ರೀ, ಸ್ವಲ್ಪ ಸ್ವಲ್ಪದಾಗಿ ಸ್ವಲ್ಪ ಸ್ವಲ್ಪದಾಗಿ ಮಿದು ಇರ್ತೈತೆ ರೀ ಹಿಟ್ಟು, ಸ್ವಲ್ಪ ಸ್ವಲ್ಪದಾಗಿ ಚಂದಾಗ ಸಾವಕಾಶ ತಟ್ಟಬೇಕ್ರಿ. ದೊಡ್ಡದಾತೈತ್ರಿ ತಾನ. ಒಂದು ಸಲ ಮಾಡಿ ನೋಡೋದ್ರಿ, ಅಂದ್ರೆ ತಟ್ಟೋದು ಹೆಂಗೆ ಅಂತ ಗೊತ್ತಾಗ್ತೈತ್ರಿ. ಭಾಳ ರುಚಿಯಾಗಿರ್ತಾವೆ ರೀ ತಾಲಿಪಟ್ಟು. ಒಂದು ಸಲ ಮಾಡ್ಕೊಂಡು ತಿಂದ್ರಂದ್ರೆ ದಿನಾ ಅದನ್ನ ಮಾಡಿದರೂ ಏನು ಬೇಸರ ಆಗಂಗಿಲ್ಲ ರೀ ತಿನ್ನಾಕ. ಅಷ್ಟು ಇಷ್ಟಪಟ್ಟು ತಿಂತಾರೆ ರೀ ಸಣ್ಣ ಮಕ್ಕಳಾಗಲಿ ಮನೆಯವ್ರು ಎಲ್ಲರೂ. ಒಂದು ಸಲ ಮಾಡಿ ನೋಡಿರಿ, ಮಾಡಿ ನೋಡಿ ನಮ್ಮ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ ಹೆಂಗಾಗೈತೆ ಅಂತಂದು. ನಮ್ಮ ಚಾನಲ್ನ ಫಸ್ಟ್ ಟೈಮ್ ಫಸ್ಟ್ ಟೈಮ್ ನೋಡಾಕತ್ತಿದ್ರಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಬೇಡ್ರಿ. ಯಾಕಂದ್ರೆ ನಾವು ಹಾಕೋ ನೋಟಿಫಿಕೇಷನ್ಸ್ ವೀಡಿಯೋಗಳು ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರ್ತೈತೆ ರೀ. ನೋಡಿರಿ, ತಾಲಿಪಟ್ಟಿ ಆಗೈತಿ, ತೆವಿನೂ ಕಾದೈತಿ. ತೆವಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ. ಹಿಂಗೆ ಎಣ್ಣೆ ಹಾಕಲಿಲ್ಲ ಅಂದ್ರೆ ತಾಲಿಪಟ್ಟಿ ತೆವ್ಯಾಗ ಅಂಟ್ಕೊಂಡು ಬಿಡ್ತಾವೆ ರೀ. ಈ ಥರ ತಾಲಿಪಟ್ಟಿನ ಎತ್ಕೊಂಡ್ಬಿಟ್ಟು ತೆವ್ಯಾಗ ನಾವು ಹಾಕ್ಬೇಕ್ರಿ. ಭಾಳ ದಪ್ಪನು ಮಾಡಬಾರ್ದು ರೀ. ಭಾಳ ದಪ್ಪ ಮಾಡಿಬಿಟ್ಟು ಅಂದ್ರೆ ಒಂದು ಸ್ವಲ್ಪ ಹಸಿಕೆ ಹಸಿಕೆ ಉಳಿತೈತೆ ರೀ. ಭಾಳ ತಿಳುನು ಮಾಡಬಾರ್ದು ರೀ. ತೆಳು ಮಾಡ್ತಂದ್ರೆ ಅಷ್ಟು ನಿಮಗೆ ಎತ್ತಿ ಹಾಕಕ್ಕೆ ಬರೋಂಗಿಲ್ಲ. ಮೀಡಿಯಮ್ ಸೈಜ್ ಒಳಗೆ ಮಾಡ್ಕೋಬೇಕ್ರಿ. ಸ್ವಲ್ಪ ತೆಳು ಮಾಡ್ಕೊಂಡ್ರೆ ನಡಿತೈತ್ರಿ, ಅಂದ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರ್ತಾವೆ ರೀ ತಾಲಿಪಟ್ಟಿ, ಭಾಳ ಚಂದ ಅನ್ನಿಸ್ತಾವೆ ರೀ ತಿನ್ನಾಕ. ಬಟ್ ದಿಪ್ಪಾಗಿ ಮಾಡ್ಕೋಬೇಡ್ರಿ ಭಾಳ.
ಈ ತಾಲಿಪಟ್ಟಿನ ನಾವು ಮೊಸರು ಜೊತೆನೂ ತಿನ್ನೋದು ರೀ. ಮೊಸರು, ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ ಎದ್ರ ಜೊತೆ ತಿಂದ್ರೂ ನಡಿತೈತೆ ರೀ. ಮತ್ತು ತುಪ್ಪ, ಉಪ್ಪಿನಕಾಯಿ ಜೊತೆ ತಿಂದ್ರೂ ಭಾರಿ ಟೇಸ್ಟ್ ಬರ್ತೈತೆ ರೀ. ಮತ್ತು ಮಕ್ಕಳಿಗೆ ಹಂಗೆ ತಿನ್ನಕ್ಕೆ ಕೊಟ್ರೂ ನಡಿತೈತೆ ರೀ. ಯಾಕಂದ್ರೆ ಇದ್ರೊಳಗೆ ಉಪ್ಪು ಖಾರ ಎಲ್ಲ ಹಾಕಿರ್ತೇವಲ್ಲ, ಮತ್ತೇನು ಬೇರೆ ಬೇಕಂತ ಅನ್ಸಂಗೇ ಇಲ್ಲ ರೀ. ಅಷ್ಟು ಚಂದ ಇರ್ತಾವೆ ರೀ ಅವು. ನೋಡಿರಿ ಎಷ್ಟು ಚೆನ್ನಾಗಿ ಬರಾಕದಾವು. ಒಂದು ಬೇ ಒಂದು ಬೇಸಾಕಿಟ್ಟಿದ್ದೆವು, ಅಷ್ಟ್ರೊಳಗೆ ಮತ್ತೊಂದು ತಟ್ಕೊಂಡು ಬಿಡೋಣ ತಾಲಿಪಟ್ಟಿ. ನೋಡಿರಿ ಎಷ್ಟು ಚಂದ ಆಗಕತ್ತು. ಇದು ಬೇಂದೈತಿ, ಹೊಳಿಸಿ ಹಾಕೋಣ. ನೋಡಿರಿ ಎಷ್ಟು ಚಂದ ಬೇಂದಿತ್ತತ್ತ. ಗ್ಯಾಸನ್ನು ಲೋ ಫ್ಲೇಮ್ ಒಳಗೆ ಇಡೋದಿಲ್ಲ ರೀ, ಸ್ವಲ್ಪ ಜೋರನ್ನ ಇಟ್ಟು ಬೇಯಿಸೋದ್ರಿ. ನೋಡಿರಿ ಎಷ್ಟು ಚಂದ ಬೇದೈತಿ. ಮತ್ತೊಂದು ಸೈಡನ್ನು ಬೇಯಾಕ್ತೈತಿ. ಚಂದಂಗೆ ಬೇಯಿಸ್ಕೋಬೇಕ್ರಿ. ಇಲ್ಲಿ ಹಸಿ ಹಸಿ ಉಳಿತಂದ್ರೆ ಚಲೋ ಹತ್ತಂಗಿಲ್ಲ ರೀ. ನೋಡಿರಿ ಮತ್ತೊಂದು ಸೈಡನ್ನು ಎಷ್ಟು ಚಂದ ಬೇಂದಿತ್ತತ್ತ, ನಿಮಗೆ ಕಾಣ್ಸಾಕ್ತೈತಿ ಇಲ್ಲಿ ವಿಡಿಯೋ ಒಳಗೆ. ನಮ್ಮದು ಮತ್ತೊಂದು ತಾಲಿಪಟ್ಟಿನೂ ರೆಡಿ ಆಗೈತ್ರಿ. ಇದು ಬೇಯಿಸಿದ ಕೂಡಲೇ ನೆಕ್ಸ್ಟ್ ಅದನ್ನೂ ಬೇಯಿಸ್ಕೊಳ್ಳೋಣ ರೀ. ನೋಡಿರಿ ಎಷ್ಟು ಚಂದ ಬೇಂದೈತಿ. ಹಿಂಗೆ ಒಂದು ಸ್ವಲ್ಪ red red colour colour change ಆಗಿದ್ದು ನಿಮಗೆ ಕಾಣಿಸ್ತೈತಲ್ರಿ. ನೋಡಿರಿ ಎಷ್ಟು ಚಂದ ಕಲರ್ ಚೇಂಜ್ ಆಗೈತಿ, ಕೆಂಪು ಕಲರ್ ಕಾಣಕತೈತಿ. ಹಿಂಗಾದ ಕೂಡಲೇ ಬೇಂದೈತಿ ಅಂತ ನಾವು ತಿಳ್ಕೊಬೇಕ್ರಿ. ಈಗ ನಮ್ಮ ತಾಲಿಪಟ್ಟಿ ಪೂರ್ತಿಯಾಗಿ ಬೇಯ್ದೈತ್ರಿ. ಇದನ್ನು ತೆಗೆದಿಡೋಣ್ರಿ. ಈಗ ಮತ್ತೊಂದು ತಟ್ಕೊಂಡಿದ್ದರ್ಲೆ ಅದನ್ನೂ ಬೇಯಿಸಿ ತೋರಿಸ್ತೇವೆ ಬರ್ರಿ. ಹ್ಞೂ ನೋಡಿರಿ ಎಷ್ಟು ಚಂದಾಗ ತೆಗೆದು ಹಾಕ್ಬೇಕ್ರಿ. ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಚಂದಂಗೆ ಬೇಯಿಸ್ಕೋಬೇಕ್ರಿ. ಒಂದು ಬೇಯಿಸಿಟ್ರೊಳಗೆ ಮತ್ತೊಂದು ಮತ್ತೊಂದು ರೆಡಿ ಮಾಡ್ಕೊಂಡ್ರಿ. ನೋಡಿರಿ ಎಷ್ಟು ಚಂದ ಬರಕದಾವ. ತೆವಿಗೆ ಫಸ್ಟ್ ಎಣ್ಣೆ ಹಚ್ಚೋದೊಂದು ಮರಿಬ್ಯಾಡ್ರಿ, ಇಲ್ಲಾಂದ್ರೆ ತಾಲಿಪಟ್ಟಿ ಅಂಟ್ಕೊಂಡು ಬಿಡ್ತಾವೆ, ಎತ್ತಿ ಹಾಕಕ್ಕೆ ಬರಂಗಿಲ್ಲ ರೀ, ಹರಿದು ಬಿಡ್ತಾವ್ರಿ ನೀವು ಎತ್ತಿ ಹಾಕಕ್ಕೆ ಹೋದ್ರಂದ್ರೆ. ಹಿಂಗೆ ಚಂದಂಗೆ ಎರಡು ಬದಿ ಬೇಯಿಸ್ಕೋಬೇಕ್ರಿ ನಾವು. ಕೋರ್ ಕಲರ್ ಚೇಂಜ್ ಆಗಿದ್ದು ಕಾಣಿಸ್ತೈತಿ. ಒಂದ್ಸಲ ನಿಮ್ಮ ಮನ್ಯಾಗೂ ಟ್ರೈ ಮಾಡಿ ನೋಡಿರಿ. ಎಲ್ಲ ಥರ ತರಕಾರಿನ ಹಾಕ್ರಿ. ಇದಕ್ಕೆ ಬೀಟ್ರೂಟು ಮತ್ತು ಗಜ್ಜರಿ, ಸೌತೆಕಾಯಿ ಇದನ್ನು ನಾವು ಹೆರ್ಚು ಮನೆಯೊಳಗೆ ಹೆರ್ಚ್ಕೊಂಡು ಹಾಕ್ಕೊಂಡ್ರು ಭೀ ನಡಿತೈತ್ರಿ. ನೋಡಿರಿ ನಮ್ಮ ತಾಲಿಪಟ್ಟಿ ರೆಡಿ ಆಗೈತಿ. ಹೆಂಗೆ ತಿನ್ನೋದಂತ ತೋರಿಸ್ತೇವೆ. ತುಪ್ಪ ಚಟ್ನಿ ಹಾಕೊಂಡು ತಿನ್ನೋದ್ರು ನಡಿತೈತ್ರಿ, ಚಿಕ್ಕ ಮಕ್ಳಿಗೆ ತಿನ್ನಿಸಿದ್ರು ನಡಿತೈತ್ರಿ. ನೋಡಿರಿ ನನ್ನ ಮಗ ಅಳಾಕತ್ತಿದ್ದ ತಾಲಿಪಟ್ಟಿ ತಿನ್ನೋಣ.